Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಜೂನಲ್ಲಿ ಡೆಲಿವರಿ ಇರೋರು ತುಂಬ ಜನ ಬಂದು ನನಗೆ ಕಮೆಂಟ್ ಮಾಡಿದ್ದೀರಾ, ಯಾವ ರೀತಿ ಫುಡ್ ತಗೊಳ್ಳೋದು, ಯಾವ ರೀತಿ ಇದ್ದರೆ ನಮಗೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಆಲ್ಮೋಸ್ಟಾಗಿ ಇವತ್ತಿನ ವಿಡಿಯೋದಲ್ಲಿ ಫುಲ್ಲಾಗೆ ಕವರ್ ಮಾಡ್ತೀನಿ. ಈಗ ಬಂದು ನೀವು ಸಿಕ್ಸ್ತ್ ಮಂತ್ ಇಲ್ಲಾಂದರೆ ಸೆವೆಂತ್ ಮಂತ್ ಕ್ಯಾರಿಯಲ್ಲಿ ಇದ್ದೀರಾ ಅಂದರೆ, ಯಾಕಂದರೆ ಜೂನ್ಗಿನ್ನೂ ಈಗ ಬಂದು ಮಾರ್ಚ್ ಅಂದರೂ ಕೂಡ, ಮಾರ್ಚ್ ಮಿಡಲ್ ಅಂತಂದರೂ ಕೂಡ, ಮಾರ್ಚ್, ಏಪ್ರಿಲ್, ಮೇ, ಜೂನ್ ಮೂರು ಮೂರುವರೆ ತಿಂಗಳಂದ್ರೂ ಹತ್ತತ್ರ ನಿಮಗೆ ಹೇಗೂ ಒಂದು ಆರು ತಿಂಗಳಾದ್ರೂ ಆಲ್ಮೋಸ್ಟ್ ಬಂದು ಆರು ತಿಂಗಳಾದ್ರೂ ಈಗ ರನ್ನಿಂಗಲ್ಲಿರತ್ತೆ. ಸೊ ಈಗಲಿಂದನೇ ಕೆಲವೊಂದು ವಿಷಯಗಳನ್ನು ಮಾಡಿ. ಮೊನ್ನೆ ಬಂದು ನಾನು ವಿಡಿಯೋ ಹಾಕಿದ್ದೀನಿ, ಪ್ರೀವಿಯಸ್ ವಿಡಿಯೋ ಲಾಸ್ಟಲ್ಲಿ ಬೇಕಾದರೆ ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ, ನೋಡ್ಕೊಳ್ಳಿ. ನೀವು ಬಂದು ಯಾವ ರೀತಿ ಇರಬೇಕು, ಏನೇನೆಲ್ಲ ಮಾಡಬೇಕು, ಆಲ್ಮೋಸ್ಟಾಗಿ ಸುಮಾರು ವಿಷಯಗಳನ್ನ ಕವರ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ಬಂದು ಆಹಾರಗಳು ಏನೇನನ್ನು ತಗೊಂಡ್ರೆ ಸಿಕ್ಸ್ತ್ ಮಂತ್ ಇಂದಾನೇ ನಿಮಗೆ ಬಂದು ಸೆವೆಂತ್, ಏಯ್ತ್, ನೈನ್ತ್ ಮಂತ್ಗಳಲ್ಲಿ ನಿಮ್ಮ ಮಗುಗೆ ಬೇಕಾಗಿರುವಂಥ ಕಂಪ್ಲೀಟ್ ನ್ಯೂಟ್ರಿಷನ್ ಮತ್ತು ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೋಸ್ಕರ ದೇಹಕ್ಕೆ ಏನೇನೆಲ್ಲ ನೀವು ಕೊಡಬೇಕು ನ್ಯೂಟ್ರಿಷನ್, ಅದನ್ನೆಲ್ಲನೂ ಇವತ್ತು ಕಂಪ್ಲೀಟಾಗಿ ಒಂದೊಳ್ಳೆ ಗೈಡ್ ಕೊಡ್ತೀನಿ. ಇದನ್ನು ಫಾಲೋ ಮಾಡ್ಕೊಳ್ಳಿ. ಇದನ್ನು ನಾನು ಮಾತ್ರ ಅಲ್ಲ, ನಮ್ಮಮ್ಮ ಕೂಡ ಇದನ್ನೇ ಹೇಳೋರು ಮೊದಲು ಬಂದು ಯಾವ ಥರ ಇರಬೇಕು ಹೇಗೆ ಅನ್ನೋದನ್ನು. ಕೆಲವೊಂದು ವಿಷಯಗಳನ್ನ ಬಂದು ನೋಡಿ ತಿಳಿದಿರ್ತೀವಿ, ಕೆಲವು ವಿಷಯಗಳನ್ನ ಇನ್ನೊಬ್ಬರಿಂದ ತಿಳಿದಿರ್ತೀವಿ. ಸೊ ಹಾಗಾಗಿ ಎಕ್ಸ್ಪೀರಿಯನ್ಸಿಂದನೂ ಹೇಳ್ತೀನಿ ನಾನು ಏನು ಅನ್ನೋದನ್ನು. ಸೊ ಒಂದು ಒಳ್ಳೆ ಫುಡ್ಡು ಬಂದು ಪ್ರೆಗ್ನೆನ್ಸಿಯಲ್ಲಿ ತುಂಬಾ ಮುಖ್ಯ. ಅದು ಬಂದು ನಿಮಗೂ ನಿಮ್ಮ ಮಗುಗೂ ಮತ್ತು pelvic bone area. First image ನಾನು ಏನು ತೋರಿಸ್ದೆ, ಮಗು ಇರುವಂತಹ ಒಂದು ಪ್ಲೇಸು, ಅದು ಮಗು ಹೊರಗಡೆ ಬರುವಾಗ ಆ ಪೆಲ್ವಿಕ್ ಬೋನ್ ಅನ್ನೋದು ಬಂದು ಒಂದು ಸ್ವಲ್ಪ ಹಿಗ್ಗಿನೇ ಹೊರಗೆ ಬರೋದು. ಸೊ ಹಂಗಾಗಿ ಆ ಪೆಲ್ವಿಕ್ ಬೋನನ್ನು ನಾವು ಫಸ್ಟಾಗಿ ಸ್ಟ್ರಾಂಗ್ ಮಾಡಬೇಕು. ಮತ್ತು ನಮ್ಮ ಒಂದು ಏನಿದೆ ಸ್ಪೈನಲ್ ಕಾರ್ಡು ಅದನ್ನು ಸ್ಟ್ರಾಂಗ್ ಮಾಡಬೇಕು. ಜೊತೆಗೆ ನಿಮಗೆ ಒಂದು ಹೆಲ್ದಿ ಆದಂಥ ಒಂದು ರಕ್ತ ರಕ್ತ ಬಂದು ಹತ್ತು ಹತ್ತತ್ರ ಹನ್ನೆರಡು ಡಿ ಎಲ್ ಆದರೂ ಇರಲೇಬೇಕು ಕಂಪಲ್ಸರಿ. ಪ್ರೆಗ್ನೆಂಟ್ ಆಗ್ತಿದ್ದ ಹಾಗೇ ಫಸ್ಟ್ ನೀವು ಬ್ಲಡ್ ಚೆಕ್ ಮಾಡಿಸಿದಾಗ ನಿಮಗೆ ಇರತ್ತೆ ಒಂಬತ್ತು ಡಿ ಎಲ್, ಹತ್ತು ಡಿ ಎಲ್, ಹನ್ನೊಂದು ಕೂಡ ಇರುತ್ತೆ. ಬೇಬಿ ಗ್ರೋತ್ ಆಗ್ತಾ ಆಗ್ತಾ ಅಪ್ ಟು ಸಿಕ್ಸ್ ಬಂದುಬಿಡತ್ತೆ. ನಿಮಗೆ ಎಷ್ಟು ಕಡಿಮೆ ಆಗುತ್ತೆ ರಕ್ತ ಅಂತಂದರೆ ಅದು ಬ್ಲಡ್ ಚೆಕ್ ಪ್ರತಿ ಸಲ ನೀವು ಟೂ ಮಂತ್ಸ್ ಒನ್ಸೋ ಇಲ್ಲ ಬ್ಲಡ್ ಚೆಕ್ ಚೆಕಪ್ಗೆ ರೆಫರ್ ಮಾಡಿದಾಗ, ಇಲ್ಲ ದೇಹದಲ್ಲಾಗುವಂತಹ ಅನ್ಹೆಲ್ದಿ ಆದಂಥ ಒಂದು ಬೆಳವಣಿಗೆಯಲ್ಲಿ ನಿಮ್ಗೆ ಅದು ಗೊತ್ತಾಗುತ್ತೆ. ಸೊ ಹಂಗಾಗಿ ರಕ್ತ ಇಂಪ್ರೂವ್ ಆಗೋದಕ್ಕೂ ಈ ಸಿಕ್ಸ್ತ್ ಮಂತಿಂದನೇ ಈ ವಿಷಯಗಳನ್ನ ಮಾಡ್ಕೊಳ್ಳಿ. ಇದು ಮಗುವಿನ ಒಳ್ಳೆ ಗ್ರೋತ್ಗೆ ಹೆಲ್ಪ್ ಆಗುತ್ತೆ. ಫಸ್ಟಾಗಿ ಬಂದು ಊಟದಲ್ಲಿ ಪೊಟ್ಯಾಷಿಯಮ್ ತುಂಬ ಮುಖ್ಯ. ಪೊಟ್ಯಾಷಿಯಮ್ ಇರಬೇಕು ಅಂತಂದಾಗ ನೀವು ತಗೋಬೇಕಾಗಿರುವಂಥ ಫುಡ್ ಇದರಲ್ಲೆಲ್ಲನೂ ಲಿಸ್ಟ್ ಇದೆ ನೋಡಿ.
ಟೊಮೆಟೊ ಇರಬೇಕು, ಮತ್ತು ವೈಟಮಿನ್ ಸಿ ರಿಚ್ ಇರುವಂಥ ಫ್ರೂಟ್ಸ್ ಇರಬೇಕು, ಅವಕಾಡೊ ಇರಬೇಕು, ಬ್ರೊಕೋಲಿ ಇರಬೇಕು, ಮ್ಯಾಗ್ನೀಷಿಯಮ್ ಇರಬೇಕು, ಮಶ್ರೂಮ್ ಇರಬೇಕು, ಪೊಟ್ಯಾಟೋಸ್ ಇರಬೇಕು. ಸೊ ಆಲ್ಮೋಸ್ಟ್ ಈ ಈ ಥರ ಫುಡ್ಗಳನ್ನು ಕವರ್ ಮಾಡ್ಕೊಳ್ಳಿ. ಎರಡನೇ ಫುಡ್ ಬಂದು ಮೊಸರು. ಮೊಸರು ಬಂದು ದಿವಸಕ್ಕೆ ಒಂದು ಕಪ್ಪಷ್ಟು ಸಾಕಾಗತ್ತೆ. ತಿಂತಾ ಬಂದ್ರಿ ಅಂದರೆ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ ಮಾತ್ರ ಅಲ್ಲ, ಮಗುವಿನ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ನಿಮಗೆ ಗಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ, ಈ ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ನೋವು ಇಂಥವೆಲ್ಲನೂ ಕಡಿಮೆ ಆಗುತ್ತೆ. ಆಲ್ಮೋಸ್ಟ್ ಒಂದು ಕಪ್ಪಷ್ಟು ಮೊಸರು ತಗೊಳ್ಳಿ. ನೆಕ್ಸ್ಟ್ ಸೂಪರ್ ಫುಡ್ ಬಂದು ಮಿಲ್ಕ್ ಜೊತೆಗೆ ಬಾದಾಮಿ ಪೌಡ್ರು. ಬಾದಾಮಿಯನ್ನು ಜಸ್ಟ್ ನೀವು ಫ್ರೈ ಮಾಡಿ ಹುರಿದ್ಬಿಟ್ಟು ಅದನ್ನು ಅಂದರೆ ರೋಸ್ಟ್ ಮಾಡಿಬಿಟ್ಟು ಪುಡಿ ನುಣ್ಣಗೆ ಪುಡಿ ಮಾಡಿ ಇಟ್ಕೊಂಬಿಡಿ. ಹಾಲು ಕಾಯಿಸಿದಾಗ ಒಂದು ಚೂರು ನೀವು ಬಂದು ಅರಿಶಿಣ ಪುಡಿ ಇಲ್ಲಾಂದರೆ ಕುಂಕುಮದ ಒಂದೇ ಒಂದು ಎರಡು ಕಡ್ಡಿ ಥರ ಹಾಕಿ ಬಾದಾಮಿ ಪೌಡ್ರ್ ಹಾಕ್ಕೊಂಡು ಕುಡ್ಕೊಳ್ಳಿ ನೈಟಲ್ಲಿ. ತುಂಬ ಒಳ್ಳೆಯದದು ನಿಮ್ಮ ಮಗುವಿನ ಸ್ಕಿನ್ಗೆ. ಆ್ಯಂಡ್ ನೆಕ್ಸ್ಟ್ ಬಂದು ಸೊಪ್ಪು ನಿಮ್ಮ ಆಹಾರದಲ್ಲಿರಲಿ, ಕಾಳುಗಳು ನಿಮ್ಮ ಆಹಾರದಲ್ಲಿರಲಿ, ನಟ್ಸು ಮೇಯ್ನಾಗಿ ನಟ್ಸು. ಈ ಟೊಮೆಟೊಸ್ ಯಾಕೆ ಪ್ರಿಫರ್ ಮಾಡ್ತಾರೆ ಅಂದರೆ ಡಾಕ್ಟ್ರೇ ಹೇಳ್ತಾರೆ ಟೊಮೆಟೊ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತಾರೆ. ಯಾಕೆ ಅಂತಂದರೆ ಅದರಲ್ಲಿ ಹೆಚ್ ಬಿ ಲೆವೆಲ್ ಇನ್ಕ್ರೀಸ್ ಮಾಡುವಂಥ ಎಲ್ಲ ವಿಷಯನೂ ಅದರಲ್ಲಿದೆ. ಸೊ ಟೊಮೆಟೊ ಚೆನ್ನಾಗಿ ನೀವು ಆರಾಮಾಗಿ ಊಟದಲ್ಲಿ ಹಾಕೊಂಡು ತಿಂದ್ರೇ ಸಾಕು. ಮತ್ತು ಬಂದು ವೈಟಮಿನ್ ಸಿ ರಿಚ್ ಆಗಿರುವಂತಹ ಆರೆಂಜು. ಈ ಆರೆಂಜ್ ಯಾಕೆ ಪ್ರಿಫರ್ ಮಾಡ್ತಾರೆ ಅಂದರೆ ಇದು ಪ್ಲಾಸೆಂಟದಲ್ಲಿರುವಂತಹ ರಕ್ತ ಕಣಗಳನ್ನು ಅಭಿವೃದ್ಧಿ ಮಾಡುತ್ತೆ. ಸೊ ಪ್ಲಾಸೆಂಟಾ ಹೆಲ್ದಿ ಆಯಿತು ಅಂದರೆ ಬೇಬಿ ಜೊತೆ ಇರುವಂಥ ಟೆಂಪರವರಿ ಆರ್ಗನ್, ಅದರಿಂದನೇ ಅಲ್ವಾ ಬೇಬಿಗೆಲ್ಲ ನ್ಯೂಟ್ರಿಷನ್ ಸೇರೋದು ನಿಮ್ಮಿಂದ. ಸೊ ಅದು ಹೆಲ್ದಿಯಾಗಿರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ನೋಡ್ಕೊಳ್ಳಿ, ಅದನ್ನ ದಿನ ಒಂದೊಂದು ತಿನ್ಕೊಳ್ಳಿ. ಜೀರಿಗೆ ನೀರು ಈಗಲಿಂದನೇ ಕುಡಿಬೇಕಾ ಅಂದರೆ ತೊಂದರೆನೇ ಇಲ್ಲ. ಬೆಳಗ್ಗೆನೋ ಮಧ್ಯಾಹ್ನನೋ ಸಾಯಂಕಾಲನೋ ನಿಮಗೇನಾದರೂ ಒಂಚೂರು ಅಜೀರ್ಣ ಅನ್ನಿಸ್ತಾ ಒಂದು ಸ್ವಲ್ಪ ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿ ಒಂದು ಒಂದು ಒಂದೂವರೆ ಲೋಟ ನೀರಿಗೆ ಹಾಕ್ಬಿಟ್ಟು ಒಂದು ಲೋಟ ಆಗೋವರೆಗೂ ಕುದಿಸಿ ಒಂದು ಸ್ವಲ್ಪ ನಾಟಿ ಸಕ್ಕರೆ ಹಾಕ್ಕೊಂಡು ಕುಡಿದ್ರೆ ಸಾಕು. ಒಳ್ಳೆ ಗಟ್ ಪವರು, ಒಂದು ಒಳ್ಳೆ ಹೆಲ್ದಿ, ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಆ್ಯಂಡ್ ನೆಕ್ಸ್ಟು ಆ್ಯಪಲ್ಲು, ಡೈಲಿ ಒಂದೊಂದು ಆ್ಯಪಲ್ಲು. ಸೊ ಇದರಲ್ಲಿರುವಂಥ ಒಂದು ನ್ಯೂಟ್ರಿಷನ್ ನಿಮಗೆ ಒಂದು ರಕ್ತ ಇಂಪ್ರೂವ್ ಆಗೋದಕ್ಕೂ ಹೆಲ್ಪ್ ಮಾಡುತ್ತೆ, ಬೋನ್ ಹೆಲ್ತ್ಗೆ ತುಂಬಾ ಮುಖ್ಯ. ಸೊ ಒಂದು ಒಳ್ಳೆ ಹಸಿವು ಕೂಡ ಚೆನ್ನಾಗಾಗುತ್ತೆ ನಿಮಗೆ ಆ್ಯಪಲ್ ತಿನ್ನೋದ್ರಿಂದ. ವೈಟಮಿನ್ ಸಿ ರಿಚ್ ಆಗಿರುವಂಥ ಫ್ರೂಟ್ಸ್ ಅಂತ ಬಂದಾಗ ಆರೆಂಜಸ್ಸು, ಮೂಸಂಬಿ, ನಿಂಬೆಹಣ್ಣು ಮತ್ತು ಪೊಮಗ್ರಾನೆಟ್ಸು. ವೈಟಮಿನ್ ಸಿ ಅಂತ ಬಂದಾಗ ಇದನ್ನೆಲ್ಲ ತೊಗೊಳ್ಳಿ. ಸೊ ಇದನ್ನೆಲ್ಲ ತೊಗೊಳ್ಳೋವಾಗ ಏನಾಗುತ್ತೆ ಅಂತಂದರೆ ರಕ್ತ ವೃದ್ಧಿ ಆಗುತ್ತೆ. ಇದರಲ್ಲಿರುವಂಥ ವಿಶೇಷವಾದಂಥ ಒಂದು ನ್ಯೂಟ್ರಿಷನ್ ನಿಮ್ಮ ಐರನ್ ಕಂಟೆಂಟನ್ನು, ಊಟದಲ್ಲಿರುವಂಥ ಐರನ್ ಕಂಟೆಂಟ್ ಅಬ್ಸಾರ್ಬ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಇದು ಇದು ಫೈನಲಾಗಿ ಒಂದು ಒಳ್ಳೆ ವಿಷಯ ಹೇಳಲೇಬೇಕು. ಕರಿ ಉದ್ದಿನ ಬೇಳೆ ತುಂಬ ಜನರಿಗೆ ಗೊತ್ತೇ ಇಲ್ಲ ಇಂಥದ್ದೊಂದು ಇದೆಯಾ ಅನ್ನೋದನ್ನು. ಕಮ್ ಇವಾಗ ಇವಾಗ ಒಂದೇ ಒಂದು ವಿಷಯ ಹೇಳ್ತೀನಿ ನಿಮಗೆ. ಇದನ್ನು ಕಂಪಲ್ಸರಿ ಒಂದು ಕೆ ಜಿ ಇವಾಗ ತೊಗೊಂಡ್ಬಿಡಿ. ಈ ಸಿಕ್ಸ್ ಮಂತಲ್ಲಿ ತೊಗೊಂಡ್ಬಿಟ್ಟು ನಾನು ಹೇಳೋ ರೀತಿ ಮಾಡಿ ಇಟ್ಕೊಂಬಿಟ್ರೆ ಆಲ್ಮೋಸ್ಟ್ ಡೆಲಿವರಿವರೆಗೂ ಬರತ್ತೆ ನಿಮಗೆ. ಒಂದು ಒಂದು ಕೆ ಜಿ ನೀವು ತೆಗ್ದು ತೆಗೆದಿಟ್ಕೊಂಬಿಟ್ರೆ ಆಮೇಲೆ ಅವಾಗ ಅವಾಗ ಮಾಡ್ಕೋಬೋದು. ಇಲ್ಲ ನಾನು ಫ್ರೆಶ್ಶಾಗಿ ಮಾಡ್ಕೋತೀನಿ ಅಂದರೂ ಮಾಡ್ಕೊಳ್ಳಿ, ಇಲ್ಲ ಒಂದೇ ಸಲ ಮಾಡ್ಕೋತೀನಿ ಅಂದರೂ ಮಾಡ್ಕೊಳ್ಳಿ. ಒಂದು ಕೆ ಜಿ ಅಳತೆಗೆ ಹೇಳ್ತೀನಿ. ಒಂದು ಕೆ ಜಿಯಷ್ಟು ಕರಿ ಉದ್ದಿನ ಬೇಳೆಯನ್ನು ಕಟುಮ್ ಕಟುಮ್ ಅನ್ನೋ ಥರ, ಘಮ ಘಮ ಅನ್ನೋ ಥರ ಹುರ್ಕೊಳ್ಳಿ. ಹುರ್ಕೊಂಡು ಅದರ ಜೊತೆಗೆ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ, ಅದನ್ನು ಕೂಡ ಕ್ಲೀನ್ ಮಾಡಿ ಹುರಿದು ಅದ್ರ ಜೊತೆಗೆ ಒಂದು ನಾಲ್ಕೈದು ಏಲಕ್ಕಿ ಪುಡಿ, ಇಲ್ಲಾಂದರೆ ನೀವು ಒಂದು ಪಾಕೆಟ್ ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡಿಕೊಂಡ್ರು ಓಕೆನೇ. ಒಂದು ಹತ್ತು ನಂಬರಷ್ಟು ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡಿ ಚೆನ್ನ ಪುಡಿ ಮಾಡಿ ಇಟ್ಕೋಬೇಕು. ಹುರಿದ್ಬಿಟ್ಟು ನೀವು ಅದನ್ನು ಆರಕ್ಕೆ ಬಿಟ್ಟು ಪುಡಿ ಮಾಡಿಟ್ಟು, ಜರಡಿ ಹಿಡಿಯೋ ಅವಶ್ಯಕತೆ ಇಲ್ಲ, ಮಿಕ್ಸಿ ಜಾರಲ್ಲೇ ಪುಡಿ ಮಾಡಿಟ್ಕೊಂಡು ಒಂದು ಆರಿದ ಮೇಲೆ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡು ಡೈಲಿ ಈವ್ನಿಂಗು ಎರಡು ಸ್ಪೂನಷ್ಟು ಪುಡಿನ ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಗಂಟಿಲ್ದಂಗೆ ಕಲಿಸ್ಕೊಂಡು ನಾರ್ಮಲ್ ಗಂಜಿ ಮಾಡೋ ಥರ ಮಾಡಿಕೊಂಡು ನಾಟಿ ಸಕ್ಕರೆ ಹಾಕ್ಕೊಳ್ಳಿ. ಇಲ್ಲ ತಾಟಿ ತಾಟಿ ಬೆಲ್ಲ ಇದ್ದರೆ ಅದನ್ನೊಂಚೂರು ಹಾಕ್ಕೊಂಡು ಸಂಜೆ ಟೈಮಲ್ಲಿ ಒಂದೊಂದು ಲೋಟ ಗಂಜಿ ಥರ ಮಾಡಿ ಕುಡಿದ್ಬಿಟ್ರಿ ಅಂದರೆ ಬೇಬಿಗೆ ವೆಯ್ಟ್ ಗೇನ್, ನಿಮ್ಮ ಬೋನ್ ಪೇಯ್ನ್ ಕಮ್ಮಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ನನಗೆ ಸಿ ಸೆಕ್ಷನ್ನೇ ಆಗಿರೋದ್ರಿಂದ ಬೆನ್ನು ಜಾಸ್ತಿ ಇರುತ್ತೆ ಮತ್ತು ಅನಸ್ಟೇ ಅನಸ್ತೇಷ್ಯ ಕೊಟ್ಟಿರುವಂಥ ಪ್ಲೇಸಲ್ಲಿ ಪೇಯ್ನ್ ಇರುತ್ತೆ. ನಾನು ಅವಾಗವಾಗ ಮಾಡ್ಕೊಂಡು ಕುಡಿದೆ, ಒಂದು ವಾರ ಕಂಟಿನ್ಯೂಸಾಗಿ ಕುಡ್ದಿದ್ದಕ್ಕೇ ತ್ರೀ ಡೇಸ್ಗೆಲ್ಲ ನನಗೆ ಬೋನ್ಸ್ ಪೇಯ್ನ್ ಎಲ್ಲನೂ ಕಡಿಮೆ ಆಯಿತು. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಇದು ವರ್ಕೌಟ್ ಆಗುತ್ತೆ. ಇದರಿಂದ ನಿಮ್ಮ ಪೆಲ್ವಿಕ್ ಬೋನ್ ಏರಿಯಾ ಎಲ್ಲನೂ ಗಟ್ಟಿ ಆಗುತ್ತೆ. ಆಲ್ಮೋಸ್ಟ್ ಕರಿ ಉದ್ದಿನ ಬೇಳೆಯಲ್ಲಿ ಹೇರಳವಾದಂಥ ಫೈಬರ್ ಇದೆ, ಮತ್ತು ಪೊಟ್ಯಾಷಿಯಮ್, ಮೆಗ್ನೀಷಿಯಮ್ ಜಾಸ್ತಿ ಇದೆ, ಕ್ಯಾಲ್ಶಿಯಮ್ ಜಾಸ್ತಿ ಇದೆ, ಸೊ ಪ್ರೋಟೀನ್ ಕೂಡ ಜಾಸ್ತಿ ಇದೆ. ಆಲ್ಮೋಸ್ಟ್ ಇದು ಎಲ್ಲ ಹೇಳದ್ನಲ್ಲ ಇಲ್ಲಿವರೆಗೂ, ಆ ಥರ ಫುಡ್ಗಳಲ್ಲೇ ಇದು ಮೇಯ್ನ್ ನಂಬರ್ ಒನ್ ಫುಡ್ ಅಂದರೆ ಇದೇನೆ. ಸೊ ಇದನ್ನು ಬಂದು ಮಿಸ್ ಮಾಡಬೇಡಿ ಪ್ರೆಗ್ನೆನ್ಸಿಯಲ್ಲಿ. ತುಂಬ ಜನ ನನಗೆ ಇದನ್ನು ಹೇಳಿದ್ದಾರೆ, ಕರಿ ಉದ್ದಿನ ಬೇಳೆ ಗಂಜಿ ಮಾಡ್ಕೊಂಡು ಕುಡಿದ್ವಕ್ಕ ನನಗೆ ಚೆನ್ನಾಗಿ ನೋವೆಲ್ಲ ಕಡಿಮೆ ಆಯಿತು, ಬೆನ್ನೋವೆಲ್ಲ ಕಡಿಮೆ ಆಯಿತು. ನಾರ್ಮಲ್ ಡೆಲಿವರಿ ಟೈಮಲ್ಲಿ ಪೆಲ್ವಿಕ್ ಬೋನ್ ಎಲ್ಲ ಅಷ್ಟೊಂದು ನೋವು ಅನಿಸೇ ಇಲ್ಲ ನನಗೆ, ತುಂಬ ಚೆನ್ನಾಗಿ ಸಪೋರ್ಟ್ ಆಯಿತು ನನಗೆ ಅಂತ ಹೇಳಿದರು. ಸೊ ಇದನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಇದು ನಿಮ್ಗೆ ವರ್ಕೌಟ್ ಆಗುತ್ತೆ. ಇದು ಓನ್ ಎಕ್ಸ್ಪೀರಿಯನ್ಸ್ ಕೂಡ, ನೀವು ಇದನ್ನು ಟ್ರೈ ಮಾಡಿ, ಬೋನ್ ಪೇನ್ ಎಲ್ಲ ಕಡಿಮೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಮೇಯ್ನ್ ಇನ್ನೊಂದು ಫುಡ್ ಅಂದರೆ ನುಗ್ಗೆ ಸೊಪ್ಪು. ಇದರಲ್ಲಿ ಆಲ್ಮೋಸ್ಟ್ ಹೇಳುವಂಥದ್ದು ಏನಿಲ್ಲ. ಇದರಲ್ಲಿ ಬಂದು ಎಷ್ಟೊಂದು ಇದರಲ್ಲಿ ಇದು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂತಂದರೆ, ಇದೀಗ ಪೌಡ್ರಾಗೇ ಮಾರ್ತಾಯಿದ್ದಾರೆ, ಬಟ್ ಪೌಡ್ರೆಲ್ಲ ಬೇಡ, ನಾನು ಹೇಳೋದು ಮಾಡಿ. ಜಸ್ಟ್ ನೀವು ನುಗ್ಗೆ ಸೊಪ್ಪು ನಿಮಗೆ ಅವೈಲೇಬಲ್ ಇದೆ ಅಂತಂದರೆ ಧಾರಾಳವಾಗಿ ದಿನಾ ಒಂದೊಂದು ಕಪ್ಪಷ್ಟು ನುಗ್ಗೆ ಸೊಪ್ಪನ್ನು ನೀವು ಪಲ್ಯ ರೂಪದಲ್ಲಿ ತಿನ್ಕೊಳ್ಳಿ, ಸೂಪ್ ಮಾಡ್ಕೊಂಡು ಕುಡೀರಿ. ನುಗ್ಗೆಕಾಯಿ ಕೂಡ ಈಗ ಸೀಸನ್ ಇದೆ, ನುಗ್ಗೆ ಸೊಪ್ಪು ಕೂಡ ಈಗ ಸಿಗತ್ತೆ. ಅಕ್ಕಪಕ್ಕ ಇದೆ ಅಂದರೆ ಧಾರಾಳವಾಗಿ ಇಸ್ಕೊಂಡು ಅಟ್ಲೀಸ್ಟ್ ಒಂದು ನೂರು ಗ್ರಾಮ್ ಅಷ್ಟಾದರೂ ಪಲ್ಯ ತಿನ್ನೋದ್ರಿಂದ ನಿಮಗೆ ಐರನ್ ಕಂಟೆಂಟ್ ಪೀಕಲ್ಲಿರುತ್ತೆ. ಕಡಿಮೆ ಇದೆ ಅನ್ನೋರಿಗೆ ಒನ್ ಮಂತಲ್ಲೆಲ್ಲ ಇನ್ಕ್ರೀಸ್ ಆಗೋದಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದನ್ನು ಕಂಪಲ್ಸರಿ ಪ್ರೆಗ್ನೆನ್ಸಿಯಲ್ಲಿ ಮಾಡಲೇಬೇಕು. ಸಿಕ್ಸ್ ಮಂತಲ್ಲಿ ಇರೋರಿಗೆ ಒಂದು ಒಳ್ಳೆ ಟೈಮ್ ಇದು, ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟು ದಿವಸಕ್ಕೆ ಒಂದು ಆರು ನಂಬರಷ್ಟು ಡೇಟ್ಸು. ಇದು ಸರ್ವಿಕ್ಸನ್ನು ಲೂಸನ್ ಮಾಡುತ್ತೆ, ಜೊತೆಗೆ ಐರನ್ ಕಂಟೆಂಟನ್ನು ವೃದ್ಧಿ ಮಾಡುತ್ತೆ. ಸೊ ಸರ್ವಿಕ್ಸ್ ಅಂದಾಗ ಗರ್ಭದ್ವಾರ, ಸೊ ಬೇಬಿ ಬರೋದಕ್ಕೆ ಆ ಜಾಗವನ್ನು ಈ ಒಂದು ಡೇಟ್ಸ್ ಬಂದು ಲೂಸ್ ಮಾಡ್ತವೆ. ಸೊ ಹಂಗಾಗಿ ಧಾರಾಳವಾಗಿ ದಿವಸಕ್ಕೆ ಆರು ತಿನ್ಬೋದು, ಏನು ತೊಂದರೆ ಇಲ್ಲ. ಹೀಟ್ ಅನ್ಸಿದ್ರೆ ಒಂದು ನಾಲ್ಕು ನಂಬರ್ ಹಂಗೆ ತಗೊಳ್ಳಿ, ಹಣ್ಣಾಗಿ ತಗೊಳ್ಳಿ, ಕಾಯಿ ಥರ ಬೇಡ. ಇದು ಗಟ್ಟಿ ಗಟ್ಟಿ ಇರುತ್ತಲ್ಲ ಅದು ಬೇಡ, ಹಣ್ಣು ಹಣ್ಣು ಥರನೇ ಡೇಟ್ಸ್ ಸಿಗ್ತವೆ, ಅದನ್ನು ತಗೊಳ್ಳಿ. ನೆಕ್ಸ್ಟು ದಿವಸಕ್ಕೆ ಒಂದು ಎರಡು ಮೂರು ನಂಬರಷ್ಟು ವಾಲ್ನಟ್ಸ್. ಇದು ಬಂದು ನಿಮಗೆ ಪ್ರೋಟೀನ್ ಮತ್ತು ಒಮೆಗಾ ತ್ರೀ ಕೊಡೋದ್ರ ಜೊತೆಗೆ ಬೇಬಿಗೆ ಒಂದು ಒಳ್ಳೆಯ ಬ್ರೈನ್ ಡೆವಲಪ್ಮೆಂಟನ್ನು ವೃದ್ಧಿ ಮಾಡುತ್ತೆ. ಹಾಗಾಗಿ ನೀವು ಧಾರಾಳವಾಗಿ ವಾಲ್ನಟ್ಸನ್ನು ತೊಗೋಬೋದು. ವಾಲ್ನಟ್ಸ್ ನೀವು ನೋಡೋದಕ್ಕೇ ಬ್ರೈನ್ ಶೇಪಲ್ಲಿದೆ. ಇದು ಮೇಯ್ನಾಗಿ ಬ್ರೈನ್ ಡೆವಲಪ್ಮೆಂಟ್ಗೆ, ಬೇಬಿಗೆ ಹೊಸ ಹೊಸ ನ್ಯೂರಾನ್ಸ್ ಸೃಷ್ಟಿ ಆಗೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ನೀವು ಆಲ್ಮೋಸ್ಟಾಗಿ ವಾಲ್ನಟ್ಸನ್ನು ದಿವಸಕ್ಕೆ ಎರಡರಿಂದ ಮೂರು ನಂಬರಷ್ಟು ತೊಗೊಳ್ಬೋದು, ತೊಂದರೆ ಇಲ್ಲ, ತಗೊಳ್ಳಿ. ಡ್ರೈ ಫ್ರೂಟ್ಸ್ ಏನು ನೀವು ನಟ್ಸ್ ಪ್ರಿಫರ್ ಮಾಡ್ತೀರೋ ಅದ್ರ ಜೊತೆಗೆ ವಾಲ್ನಟ್ಸ್ ಕೂಡ ತುಂಬಾ ಮುಖ್ಯ. ಹಾಗೆಯೇ ಫಿಶ್ಶು, ಫಿಶಲ್ಲಿ ಬಂದುಬಿಟ್ಟು ನಿಮಗೆ omega three fat fatty acids ಜಾಸ್ತಿನೇ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಇದರಲ್ಲಿ ಒಂದು ಒಳ್ಳೆಯ ಗುಡ್ ಫ್ಯಾಟ್ ಇರುತ್ತೆ, ಒಳ್ಳೆಯ ಪ್ರೋಟೀನ್ ಸಿಗುತ್ತೆ ನಿಮಗೆ. ಸೊ ದಿವಸ ಇಲ್ಲ ಅಂದರೂ ಮೂರು ದಿವ್ಸಕ್ಕೆ ಒಂದ್ಸಲಿ ಆದರೂ ಫಿಶನ್ನು ನೀವು ಬಂದು ಸಾಂಬಾರು ರೂಪದಲ್ಲಿ, ಇಲ್ಲಾಂದರೆ ಫ್ರೈ ಮಾಡಿ, ಡೀಪ್ ಫ್ರೈ ಬೇಡ, ತವಾ ಫ್ರೈ ಮಾಡ್ಕೊಂಡು ತಿನ್ಬೋದು. ಜಾಸ್ತಿ ಆದಷ್ಟು ಕಬಾಬ್ ರೀತಿ ಎಣ್ಣೆಲಿ ಹಾಕ್ಕೊಂಡು ಕರಿಯುವಂಥ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಬಂದು ಸ್ವಲ್ಪ ಎಣ್ಣೆ, ಶಾಲೋ ಫ್ರೈ ಅಂತಾರಲ್ಲ, ಆ ರೀತಿ ಎಣ್ಣೆ ಹಾಕಿ ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸಿ ಅದನ್ನು ನೀವು ಆಲ್ಮೋಸ್ಟ್ ನಿಮ್ಗೆ ಯಾವ ಫ್ಲೇವರ್ ಬೇಕೋ ಅದನ್ನು ಹಾಕ್ಕೊಂಡು ನೀವು ತಿನ್ಕೋಬೋದು. ಇದನ್ನು ತಿನ್ನೋದ್ರಿಂದ ಬೇಬಿಯ ಬ್ರೈನ್ ಲೆವೆ ಡೆವಲಪ್ಮೆಂಟು ಚೆನ್ನಾಗಿರುತ್ತೆ, ಬೇಬಿಗೆ ವೆಯ್ಟ್ ಗುಣ ವೆಯ್ಟ್ ಗೇನ್ ಕೂಡ ಆಗುತ್ತೆ. ಯಾಕಂದರೆ ತುಂಬ ಜನ ಸಿಕ್ಸ್ ಮಂತಲ್ಲಿ ಇದ್ದೀವಿ, ಬೇಬಿ ವೆಯ್ಟ್ ಕಮ್ಮಿ ಇದೆ, ನನಗೆ ಎಷ್ಟು ಜಾಸ್ತಿ ಇರಬೇಕು, ಮಗುವಿನ ತೂಕ ಜಾಸ್ತಿ ಇರಬೇಕಲ್ವ ಅಂತ ಕೂಡ ಕೇಳ್ತೀರಾ. Almost baby weight six month to seven ಮಂತ್ಗೆ ನೀವು ಸ್ಕ್ಯಾನ್ ಮಾಡಿಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಬೇಬಿಯ ವೆಯ್ಟ್ ಬಂದು ಒಂದು ಕೆ ಜಿ ಇರಲೇಬೇಕು, ಒಂದು ಒಂದು ಕೆ ಜಿ ಮೇಲೆ ಇರಬೇಕು. ಈಗ ಸಿಕ್ಸ್ ಮಂತ್ ರನ್ನಿಂಗ್ ಇದೆ ಅಂದರೆ ಆಲ್ಮೋಸ್ಟ್ ನಿಮಗೆ ಏಳ್ನೂರೈವತ್ತು ಎಂಟುನೂರು ಗ್ರಾಮ್ಸ್ ಆ ರೀತಿ ಆದರೂ ಇರಲೇಬೇಕು. ಹಾಗಾಗಿ ವೆಯ್ಟ್ ಗೇನ್ ಇಂಪ್ರೂವ್ ಆಗೋದಕ್ಕೆ ಬೇಬಿಗೆ ನೀವು ಈ ಥರ ಫುಡ್ಗಳನ್ನು ನೀವು ಹೊಟ್ಟೆಲಿ ಕೊಡೋವಾಗ ಖಂಡಿತವಾಗ್ಲೂ ಮಗುವಿನ ವೆಯ್ಟ್ ಇಂಕ್ ಇನ್ಕ್ರೀಸ್ ಆಗುತ್ತೆ. ಸೊ ಮೀನು ತುಂಬಾ ಮುಖ್ಯ, ವೈಟಮಿನ್ ಎ ರಿಚ್ ಆಗಿರುತ್ತೆ, ಒಳ್ಳೆಯ ಫ್ಯಾಟ್ ಇದು. ಇದು ನಿಮ್ಮ ಮಗುವಿನ ವೆಯ್ಟ್ ಗೇನ್ಗೆ, ಬೋನ್ ಹೆಲ್ತ್ಗೆ ಎಲ್ಲನೂ ಇಂಪ್ರೂವ್ ಇಂಪ್ರೂವ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಈ ವಿಡಿಯೋಯಿಂದ ಆಲ್ಮೋಸ್ಟ್ ಯಾವುದ್ಯಾವುದೆಲ್ಲ ಇಂಪ್ರೂವ್ ಒಳ್ಳೆ ಫುಡ್ ಅಂತ ಸರ್ಚ್ ಮಾಡೋವಾಗ ನನಗೆ ಗೊತ್ತಿರೋ ಪ್ರಕಾರ ಎಲ್ಲನೂ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಈ ಏನು ಊಟ ಮಾಡ್ತೀರೋ ಅದ್ರ ಜೊತೆಗೆ ಎರಡರಿಂದ ಎರಡೂವರೆಯಿಂದ ಮೂರು ಲೀಟ್ರ್ ನೀರು ಕೂಡ ತುಂಬ ಮುಖ್ಯ. ಚೆನ್ನಾಗಿ ಹೈಡ್ರೇಟಾಗಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.